ಓನ್ಲಿ ಓನ್ಲಿ ಕೋಪರೇಷನ್ ಅಪ್ಪ.
ಈ ಯತೀಂದ್ರನ ತಿರುಚಿ ಮಾಡಿದ್ರೆ ಏನಂತ ಹೇಳಿ ನಾನು ಕೇಳಿದೆ, ಸೈದ್ಧಾಂತಿಕವಾಗಿ ಮಾತಾಡಿದೀನಿ ಅಂತ ಹೇಳ್ದ. ಸಿ I I C Yathindra ಕೇಳಿದೆ ನಾನು, ನೀನು ಏನಂತ ಹೇಳಿದ್ಯಾ ಅಂತ.
ಅಧಿಕಾರ ಚಿಕ್ಕ ವಿಚಾರ ಅಲ್ಲ sir.
ಅದು ಹೇಳಿದಾಗ ಯತೀಂದ್ರ ಹೇಳಿದ್ದು ಸೈದ್ಧಾಂತಿಕವಾಗಿ ಮಾತ್ರ ಮಾತಾಡಿದ್ದೀನಿ, ಇಂಥವರೇ ಮುಂದಿನ ಮುಂದೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿಲ್ಲ ಅಂತ ಹೇಳ.
ಮಾತ ಹೇಳುವಂತ ಅವಶ್ಯಕತೆ ಏನಿತ್ತು ಸರ್?
ಆ ಆ
ಆ ಮಾತು ಹೇಳುವಂತ ಅವಶ್ಯಕತೆ ಇತ್ತು. ಇಷ್ಟೆಲ್ಲ ಗೊಂದಲಗಳ ನಡುವೆ ಅಂತ ಹೇಳಿಕೆ ಕೊಡೋದ್ರ ಮೂಲಕ
ಈಗ ನೀವು ಸುಮ್ಮನೆ ಇರೋದಿಲ್ವಲ್ಲ, ಹಿಂಗೆ ಕೇಳ್ತಿರಲ್ಲ, ಈಗ ಬೇಡ ಅಂದ್ರು ಈಗ ಕೇಳ್ತಿರಲ್ಲ, ಹಂಗೆ ಹಂಗೆ ಕೇಳಿದಿರಿ, ಯಾರೋ ಪ್ರಶ್ನೆಗಳು ಕೇಳಿದಿರಿ.
ಸರ್ ಅದು
ಏಯ್ ಕೇಳಪ್ಪ ಇಲ್ಲಿ, ಕೇಳ ಇಲ್ಲಿ. ಈಗ ನಾವು ಸಹಕಾರ ಸಪ್ತಾಹದ ಬಗ್ಗೆ ಮಾತಾಡಕ್ ಕರೆದಿರೋದು. ನೀನು ಯತೀಂದ್ರನ್ಗೆ ಹೇಳಿದ್ರೆ ಹೇಳಿದ್ರು ಹಿಂಗೆ ಅಲ್ಲಿ ಯಾರೋ ಪ್ರಶ್ನೆ ಕೇಳಿರ್ತಾರೆ, ನೀನ್ ಕೇಳಿಲ್ದೇ ಇರ್ಬೋದು, ಅಲ್ಲಿ ಕೇಳಿರ್ತಾರೆ.
ಓನ್ಲಿ ಓನ್ಲಿ ಕೋಪರೇಷನ್ ಅಪ್ಪ.
ಈ ಯತೀಂದ್ರನ ತಿರುಚಿ ಮಾಡಿದ್ರೆ ಏನಂತ ಹೇಳಿ ನಾನು ಕೇಳಿದೆ, ಸೈದ್ಧಾಂತಿಕವಾಗಿ ಮಾತಾಡಿದೀನಿ ಅಂತ ಹೇಳ್ದ. ಸಿ I I C Yathindra ಕೇಳಿದೆ ನಾನು, ನೀನು ಏನಂತ ಹೇಳಿದ್ಯಾ ಅಂತ.
ಅಧಿಕಾರ ಚಿಕ್ಕ ವಿಚಾರ ಅಲ್ಲ sir.
ಅದು ಹೇಳಿದಾಗ ಯತೀಂದ್ರ ಹೇಳಿದ್ದು ಸೈದ್ಧಾಂತಿಕವಾಗಿ ಮಾತ್ರ ಮಾತಾಡಿದ್ದೀನಿ, ಇಂಥವರೇ ಮುಂದಿನ ಮುಂದೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿಲ್ಲ ಅಂತ ಹೇಳ.
ಮಾತ ಹೇಳುವಂತ ಅವಶ್ಯಕತೆ ಏನಿತ್ತು ಸರ್?
ಆ ಆ
ಆ ಮಾತು ಹೇಳುವಂತ ಅವಶ್ಯಕತೆ ಇತ್ತು. ಇಷ್ಟೆಲ್ಲ ಗೊಂದಲಗಳ ನಡುವೆ ಅಂತ ಹೇಳಿಕೆ ಕೊಡೋದ್ರ ಮೂಲಕ
ಈಗ ನೀವು ಸುಮ್ಮನೆ ಇರೋದಿಲ್ವಲ್ಲ, ಹಿಂಗೆ ಕೇಳ್ತಿರಲ್ಲ, ಈಗ ಬೇಡ ಅಂದ್ರು ಈಗ ಕೇಳ್ತಿರಲ್ಲ, ಹಂಗೆ ಹಂಗೆ ಕೇಳಿದಿರಿ, ಯಾರೋ ಪ್ರಶ್ನೆಗಳು ಕೇಳಿದಿರಿ.
ಸರ್ ಅದು
ಏಯ್ ಕೇಳಪ್ಪ ಇಲ್ಲಿ, ಕೇಳ ಇಲ್ಲಿ. ಈಗ ನಾವು ಸಹಕಾರ ಸಪ್ತಾಹದ ಬಗ್ಗೆ ಮಾತಾಡಕ್ ಕರೆದಿರೋದು. ನೀನು ಯತೀಂದ್ರನ್ಗೆ ಹೇಳಿದ್ರೆ ಹೇಳಿದ್ರು ಹಿಂಗೆ ಅಲ್ಲಿ ಯಾರೋ ಪ್ರಶ್ನೆ ಕೇಳಿರ್ತಾರೆ, ನೀನ್ ಕೇಳಿಲ್ದೇ ಇರ್ಬೋದು, ಅಲ್ಲಿ ಕೇಳಿರ್ತಾರೆ.
ರಾಜ್ಯ ರಾಜಕಾರಣ.
ಓನ್ಲಿ.